ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Karna ಧಾರಾವಾಹಿಯ ಮುಂದಿನ ಸಂಚಿಕೆಗಳಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮೊದಲು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇದೊಂದು ವಿಶೇಷ ಸಂಚಿಕೆ ಕೂಡ ಆಗಿದೆ. ಸಂಚಿಕೆಯಲ್ಲಿ ಮೊದಲಿಗೆ karna ಮತ್ತು ನಿಧಿ ಇಬ್ಬರು ಕೂಡ ಒಬ್ರಿಗೊಬ್ರು ತುಂಬ ಪ್ರೀತಿ ಮಾಡ್ತಾ ಇರ್ತಾರೆ. ಆದರೆ ನಿಧಿ ಪ್ರೀತಿ ಮಾಡ್ತಾ ಇರೋದು karna ಅವ್ರನ್ನೇ ಅಂತ nityaಗೆ ಸ್ವಲ್ಪನೂ ಕೂಡ ಸುಳಿವಿರೋದಿಲ್ಲ. ನಿಧಿ ಪ್ರೀತಿ ಮಾಡ್ತಾ ಇರೋ ಹುಡುಗ ಕಾರ್ತಿಕ್ ಅಂತ ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಕಾರ್ತಿಕ್ ಮತ್ತೆ ನಿಧಿ ಇಬ್ರು ಕೂಡ ಒಂದಾಗಬೇಕು ಅಂತ ತುಂಬಾನೇ ಸಪೋರ್ಟಿವ್ ಆಗಿ ಕಾರ್ತಿಕ್ಗೆ ನಿಂತ್ಕೊಳ್ತಾರೆ. ಮತ್ತೆ ಕಾರ್ತಿಕ್ ಇಬ್ರು ಕೂಡ ಒಂದಾಗಬೇಕು ಅಂತ ಕಾರ್ತಿಕ್ಗೆ ಬೇಕಾಗಿರುವಂತ ಎಲ್ಲ ಹೆಲ್ಪ್ಗಳನ್ನು ಕೂಡ nitya ಅವರು ಮಾಡ್ತಾ ಇರ್ತಾರೆ. ಈ ಕಡೆ nitya ಮದ್ವೆ ತೇಜಸ್ ಜೊತೆ ಫಿಕ್ಸ್ ಆಗಿರುತ್ತೆ. nitya ಮದ್ವೆ ತಯಾರಿನೂ ಕೂಡ ಶುರು ಮಾಡಿರ್ತಾರೆ. ಪತ್ರಿಕೆಗಳನ್ನೆಲ್ಲ ಪ್ರಿಂಟ್ ಮಾಡಿಸಿರ್ತಾರೆ. ಜೊತೆಗೆ nitya ಮದ್ವೆನ karna ಅವ್ರ ಮನೆಯಲ್ಲಿ ಮಾಡಬೇಕು ಅಂತ karna ಅವ್ರ ಅಜ್ಜಿ ಮತ್ತೆ ಅವರೆಲ್ಲರೂ ಫಿಕ್ಸ್ ಮಾಡಿರ್ತಾರೆ. ಆದ್ರೆ karna ಅವ್ರ ಮನೆಯಲ್ಲಿ ಸ್ವಲ್ಪ ಜನಕ್ಕೆ ಇಷ್ಟ ಇಲ್ಲದೆ ಇದ್ರೂ ಕೂಡ ಎಲ್ಲರೂ ಕೂಡ ಕೊನೆಗೆ ಒಪ್ಕೊಳ್ತಾರೆ. ಈ ಕಡೆ karna ಅವರು ನಾನು ನಿಧಿಗೆ ನನ್ನ ಪ್ರೀತಿನ ಹೇಳ್ಕೋಬೇಕು, ಆದಷ್ಟು ಬೇಗ ನನ್ನ ಮನಸ್ಸಲ್ಲಿರೋ ಎಲ್ಲ ಭಾವನೆಗಳನ್ನು ಕೂಡ ಅವ್ರ ಹತ್ರ ಹಂಚ್ಕೋಬೇಕು ಅಂತ ಕಾಯ್ತಾ ಇರ್ತಾರೆ. ನಿಧಿ ಅವರ ಫೋನ್ ಕೂಡ ಹಾಳಾಗಿರುತ್ತೆ. ಆಗ karna ಅವರು ನಿಧಿಗೋಸ್ಕರ ಫೋನು ಮತ್ತೆ ಬೆಳ್ಳಿ ಗೆಜ್ಜೆನ ಕೂಡ ತಗೊಂಡ್ ಬರ್ತಾರೆ. ಆಗ ನಿಧಿಗೆ ಫೋನನ್ನು ಗಿಫ್ಟ್ ಕೊಡ್ತಾರೆ. ಆ ಸಮಯದಲ್ಲೇ ತನ್ನ ಪ್ರೀತಿನ ಹೇಳ್ಕೋಬೇಕು ಅಂತ ಹೇಳ್ಬಿಟ್ಟು ನಿಧಿ ಅವರೇ ಅಂತ ತನ್ನ ಪ್ರೀತಿನ ಹೇಳೋದಿಕ್ಕೆ ಅಂತ ಶುರು ಮಾಡ್ಬಿಡ್ತಾರೆ. ಅಷ್ಟರಲ್ಲಿ ಕಾರ್ತಿಕ್ ಮಧ್ಯೆ ಬಂದ್ಬಿಡ್ತಾರೆ. ಆಗ ನಿಧಿ ಅವರು karna ಸರು ಆದಷ್ಟು ತನ್ನ ಪ್ರೀತಿನ ಹೇಳ್ಕೋಬೇಕು, ಹೇಳೋ ರೀತಿ ನಾನು ಮಾಡಬೇಕು ಅಂತ ಹೇಳ್ಬಿಟ್ಟು ಕಾರ್ತಿಕ್ ಜೊತೆ ಬೇಕು ಬೇಕು ಅಂತಾನೆ ಮಾತಾಡಿಸ್ಕೊಂಡು ಓಡಾಡ್ತಾ ಇರ್ತಾರೆ. ಹಾಗೆ karna ಅವರು ನಾನು ಆದಷ್ಟು ಬೇಗ ನನ್ನ ಪ್ರೀತಿನ ನಿಧಿಗೆ ಹೇಳ್ಕೊಳ್ಳಬೇಕು ಅಂತ ಡಿಸೈಡ್ ಮಾಡ್ತಾರೆ. ನಿಧಿಗೋಸ್ಕರ ತಂದಿರೋ ಕಾಲ್ಗೆಜ್ಜೆನ karna ಅವರು ನಿಧಿಗೆ ಕೊಡೋದಿಕ್ಕೆ ಆಗಿರೋದಿಲ್ಲ. ಇದನ್ನ ಯಾವಾಗಾದ್ರೂ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನಿಧಿ ಬರ್ತಡೇನೂ ಕೂಡ ಹತ್ರ ಬಂದ್ಬಿಡುತ್ತೆ. ಆಗ karna ಅವರು ನಿಧಿ ಬರ್ತಡೆಗೆ ನಾನು ಫಸ್ಟ್ ಮೊದಲು ವಿಶ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಥರ ಪ್ಲಾನನ್ನು ಕೂಡ ಮಾಡ್ಕೊಳ್ತಾರೆ. ಆದರೆ ಈ ಕಡೆ nitya ಅವರು ನಿಧಿ ಹುಡುಗ ಕಾರ್ತಿಕ್ ಇರ್ಬೋದು ಅಂತ ಹೇಳ್ಬಿಟ್ಟು ಕಾರ್ತಿಕ್ಗೆ ಫೋನ್ ಮಾಡಿ ನಿಧಿ ಬಗ್ಗೆ, ನಿಧಿಗೆ ಇಷ್ಟ ಇರೋ ಎಲ್ಲ ವಸ್ತುಗಳ ಬಗ್ಗೆ, ಅವಳು ತಿನ್ನೋ ತಿಂಡಿಗಳ ಬಗ್ಗೆ ಪ್ರತಿಯೊಂದನ್ನು ಕೂಡ ಇನ್ಫಾರ್ಮ್ ಮಾಡ್ತಾರೆ. ಆಗ ಕಾರ್ತಿಕ್ ಕೂಡ ಖುಷಿ ಪಡ್ತಾನೆ. ಆದರೆ nitya ಅವರು ಕಾರ್ತಿಕನ್ನೇ ನಿಧಿ ಇಷ್ಟಪಡ್ತಾ ಇರೋದು ಅಂತ ಅವಾಗಲೂ ಕೂಡ ತಿಳ್ಕೊಳ್ಳೋದೇ ಇಲ್ಲ. ನಂತರ ಹೇಗೋ ಮಾಡಿ karna ಅವರು ಮನೆಗೆ ಬರ್ತಾರೆ. ಆಗ ನಿಧಿ ಬರ್ತಡೆಗೆ ವಿಶ್ ಮಾಡ್ತಾರೆ, ಸರ್ಪ್ರೈಸ್ ಕೂಡ ಕೊಡ್ತಾರೆ. ಆಗ ನಿಧಿ ಅವರು ಎಕ್ಸ್ಪೆಕ್ಟ್ ಮಾಡದೇ ಇರೋವಂಥ ಸರ್ಪ್ರೈಸನ್ನು karna ಅವರಿಂದ ಪಡಿತಾರೆ. ತುಂಬಾನೇ ಖುಷಿ ಪಡ್ತಾರೆ. ಆಗ karna ಅವರು ನಿಧಿನ ತಪ್ಕೊಳ್ತಾರೆ. ನಂತರ ತನ್ನ ಪ್ರೀತಿನ ಕೂಡ ಹೇಳ್ಕೊಳ್ತಾರೆ. ಆಗ ನಿಧಿಗಂತೂ karna ಅವರು ಪ್ರೀತಿ ಹೇಳ್ಕೊಂಡಿದ್ದನ್ನ ಕೇಳ್ಬಿಟ್ಟು ತುಂಬಾನೇ ಖುಷಿ ಆಗುತ್ತೆ. ಈ ಕಡೆ nitya ಅವ್ರ ಮದ್ವೆ ತಯಾರಿನ ಒಂದೊಂದಾಗಿ ಶುರು ಮಾಡ್ತಾರೆ. ತುಂಬಾನೇ ಸಂಭ್ರಮ ಸಡಗರದಿಂದ ಪ್ರತಿಯೊಂದನ್ನು ಕೂಡ ಮಾಡ್ತಾ ಇರ್ತಾರೆ. nitya ಅವರು ನಾನು ಅನ್ಕೊಂಡಾಗೆ ಅವರ ಅಪ್ಪ ಅಮ್ಮನ ಒಪ್ಪಿಸ್ಬಿಟ್ಟು ತೇಜಸ್ ಜೊತೆ ಮದುವೆ ಆಗ್ತಿದ್ದೀನಿ ಅಂತ ಅವರು ಕೂಡ ತುಂಬಾನೇ ಖುಷಿಯಾಗಿರ್ತಾರೆ. ಮದ್ವೆ ತಯಾರಿ ಮಾಡ್ಕೊಂಡು ಮದ್ವೆ ಹತ್ರ ಬಂದೇ ಬಿಡುತ್ತೆ. ಈ ಕಡೆ ನಿಧಿ ಮತ್ತೆ karna ಇಬ್ರು ಕೂಡ ಒಬ್ರಿಗೊಬ್ರು ಪ್ರೀತಿ ಹೇಳ್ಕೊಂಡ್ಮೇಲೆ ತುಂಬಾನೇ ಖುಷಿಯಿಂದ ಓಡಾಡ್ಕೊಂಡು ಮದ್ವೆ ತಯಾರಿನ ಕೂಡ ಅವರು ಕೂಡ ಮಾಡ್ತಾ ಇರ್ತಾರೆ. ಮದ್ವೆ ಮುಹೂರ್ತ ಹತ್ರ ಬಂದ್ಬಿಡುತ್ತೆ. ಆಗ ಪುರೋಹಿತರು ಹುಡುಗನ್ನ ಕರ್ಕೊಂಬರೋದಕ್ಕೆ ಹೇಳ್ತಾರೆ. ಆಗ ಮನೆಯವರೆಲ್ಲರೂ ಹುಡುಗನ್ನ ಕರ್ಕೊಂಬರೋದಕ್ಕೆ ಅಂತ ಹೋದ್ರೆ ಅಲ್ಲಿ ತೇಜಸ್ ಇರೋದಿಲ್ಲ.
ಎಲ್ರಿಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ, ತುಂಬಾನೇ ಗಾಬರಿ ಕೂಡ ಆಗುತ್ತೆ. ಆಗ nitya ಅವರಂತೂ ತುಂಬಾನೇ ಕಣ್ಣೀರಾಗ್ತಾ ಇರ್ತಾರೆ. nitya ಅವ್ರ ಅಜ್ಜಿ ಅಂತೂ ಫುಲ್ ಶಾಕ್ ಆಗ್ಬಿಟ್ಟು ತುಂಬಾನೇ ಅಳ್ತಾ ಇರ್ತಾರೆ. ಏನಪ್ಪ ಮಾಡೋದು, ಯಾಕೆ ಈ ರೀತಿ ಆಯ್ತು ಅಂತ ಇಬ್ರು ಕೂಡ ತುಂಬಾನೇ ಕಣ್ಣೀರಾಗ್ತಾ ಇರ್ತಾರೆ. ನಿಧಿಗೂ ಕೂಡ ತುಂಬಾನೇ ಚಿಂತೆ ಆಗ್ಬಿಡುತ್ತೆ. ತನ್ನ ಅಕ್ಕನ ಮದ್ವೆ ಈ ರೀತಿ ನಿಂತೋಗೋ ರೀತಿ ಆಯ್ತಲ್ಲ, ಏನಪ್ಪ ಮಾಡೋದು ಇವಾಗ ಅಂತ ಫುಲ್ ಎಲ್ಲರೂ ಕೂಡ ಗಾಬರಿ ಆಗ್ಬಿಡ್ತಾರೆ. ತೇಜಸ್ಸು ಈ ರೀತಿ ಮಾಡ್ತಾರೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರೋದೇ ಇಲ್ಲ. nitya ಅವರ ಅಜ್ಜಿ ಶಾಂತಿ ಅವರು ಅಳ್ತಾ ಇರೋದನ್ನ karna ಅವ್ರ ಅಜ್ಜಿಗಂತೂ ನೋಡೋದಿಕ್ಕೆ ಆಗೋದೇ ಇಲ್ಲ. ಏನ್ ಮಾಡೋದು, ಈ ರೀತಿ ಆಯ್ತಲ್ಲ, ತನ್ನ ಮೊಮ್ಮಗಳು ಬಾಳು ಹಾಳಾಯ್ತು ಅಂತ ಮೂರ್ ಜಡೆ ಮಾತ್ರ ಸುಮ್ನಿರೋದಿಲ್ಲ. ಆರೋಗ್ಯಕ್ಕೆ ಏನಾದ್ರೂ ಹಾನಿ ಆಗೇ ಬಿಡುತ್ತೆ, ನಾನೇ ಏನಾದ್ರೂ ಮಾಡ್ಬೇಕು ಅಂತ ಹೇಳ್ಬಿಟ್ಟು karna ಜೊತೆ ಮಾತಾಡ್ಬೇಕು ಅಂತ karna ಅವ್ರ ಅಜ್ಜಿ ಹೋಗ್ತಾರೆ. ಆಗ karna ಜೊತೆ ಮಾತಾಡ್ತಾರೆ. ನೀನು ಇವಾಗ ನನಗೆ ಒಂದು ಸಹಾಯ ಮಾಡ್ಬೇಕು karna, ನನ್ನ ಮಾತನ್ನ ತೆಗ್ದಾಕಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆಗ karna ಅವರು ಏನ್ ಹೇಳು ಡಾರ್ಲಿಂಗ್ ಅಂತ ಕೇಳ್ತಾರೆ. ಆಗ karna ಅವ್ರ ಅಜ್ಜಿ, ನೋಡು karna, nitya ಮದ್ವೆ ಅರ್ಧದಲ್ಲೇ ನಿಂತು ಹೋಗ್ಬಾರ್ದು. nitya ಮದ್ವೆ ಅರ್ಧದಲ್ಲೇ ನಿಂತೋದ್ರೆ ಮೂರ್ ಜನ ಮಾತ್ರ ತಡೆಯೋದಿಲ್ಲ, ಅವ್ರ ಕುಟುಂಬನೇ ಹಾಳಾಗ್ಬಿಡುತ್ತೆ. ನೀನು ಇವಾಗ ಏನ್ ಮಾಡ್ಬೇಕು ಅಂತಂದ್ರೆ ನಿತ್ಯನ ಕೈ ಹಿಡಿಬೇಕು, ನಿತ್ಯನ ಹೇಗಾದ್ರೂ ನೀನು ಮದ್ವೆ ಆಗ್ಲೇಬೇಕು ಅಂತ ಹೇಳ್ಬಿಡ್ತಾರೆ. ಅದನ್ನ ಕೇಳಿ karna ಅವ್ರಿಗಂತೂ ಫುಲ್ ಶಾಕ್ ಆಗುತ್ತೆ. ಆಗ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಆಗ karna ಅಜ್ಜಿಯವರು ಈ ಮಾತನ್ನ ನೀನ್ ನಡೆಸ್ಕೊಡ್ತೀಯ ಅಲ್ವಾ, ನನಗೆ ಮಾತು ಕೊಡು ಅಂತ ಕೂಡ ಕೇಳ್ಬಿಡ್ತಾರೆ. ಆಗ karna ಅವರು ತನ್ನ ಅಜ್ಜಿ ಮಾತಿಗೆ ಮತ್ತೆ ಎಲ್ರೂ ಮಾತಿಗೂ ಒಪ್ಪಿಗೆ ಕೊಟ್ಬಿಡ್ತಾರೆ. ತುಂಬಾ ನಿಧಿನ ತುಂಬಿಕೊಂಡು ನಿಧಿನೇ ನೆನ್ಪು ಮಾಡ್ಕೊಳ್ತಾ ಇರ್ತಾರೆ. ಇಲ್ಲದೆ karna ಅವರು ನಿತ್ಯನ ಮದ್ವೆ ಮಾಡ್ಕೊಳ್ಳೋದಕ್ಕೆ ಕೊನೆಗೆ ಒಪ್ಕೊಂಡೇ ಬಿಡ್ತಾರೆ. nitya ಅವರು ಕೂಡ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ದೊಡ್ಡವರೆಲ್ಲ ಏನ್ ಡಿಸಿಷನ್ ತಗೊಳ್ತಾರೋ ಅದಕ್ಕೆ ಅವರು ಕೂಡ ತಲೆಬಾಗಿರ್ತಾರೆ. ಆಗ nitya ಅವ್ರನ್ನ ಮತ್ತೆ ಹೆಣ್ ಮಾಡ್ಕೊಂಡು ಕರ್ಕೊಂಡ್ಬರ್ತಾ ಇರ್ತಾರೆ. ಆ ಪಕ್ಕದಲ್ಲಿ ನಿಧಿ ಕೂಡ ಬರ್ತಾ ಇರ್ತಾಳೆ. nitya ಅವ್ರನ್ನ ನೋಡ್ಬಿಟ್ಟು ಒಂದು ಕ್ಷಣ karna ಅವರು ನಿಧಿನೇ ಬರ್ತಾ ಇರ್ಬೋದು ಅಂತ ಹೇಳ್ಬಿಟ್ಟು ಕಳ್ದೋಗ್ಬಿಡ್ತಾರೆ. nitya ಅವ್ರನ್ನ ಹಸೆ ಮನೆಗೆ ಹತ್ರ ಕರ್ಕೊಂಬರ್ತಾರೆ. ಅಷ್ಟರಲ್ಲಿ ನಿಧಿ ಅಲ್ಲ nitya ಅಂತ ಅರ್ಥ ಆಗ್ಬಿಡುತ್ತೆ. ಆಗ karna ಅವ್ರಿಗಂತೂ ತುಂಬಾನೇ ಬೇಜಾರಾಗುತ್ತೆ. ನಿಧಿ ಕೂಡ ಒದ್ದಾಡ್ತಾ ಇರ್ತಾರೆ. ತಾನು ಹೇಳೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ತನ್ನ ಪ್ರೀತಿನ ತ್ಯಾಗ ಮಾಡಿ ಅಕ್ಕನಿಗೋಸ್ಕರ ಕಣ್ಣೀರಾಗ್ತಾ ನಿಂತೇ ಬಿಡ್ತಾರೆ. karna ಅವರು ಕೂಡ ನಿಧಿನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಯಾರಿಗೂ ಹೇಳೋದಿಲ್ಲ. ನಿಧಿನೂ ಕೂಡ ತನ್ನ ಅಕ್ಕನಿಗೋಸ್ಕರ ಪ್ರೀತಿನ ತ್ಯಾಗ ಮಾಡಿ ಕಣ್ಣೀರಾಗ್ತಾ ನಿಂತ್ಬಿಡ್ತಾರೆ. ಆಗ karna ಅವರು ವಿಧಿ ಇಲ್ಲದೆ ಸುಮ್ಮನೆ ಕೂತಿರ್ತಾರೆ. ಆಗ nitya ಅವ್ರನ್ನ ಆಸೆ ಮನೆಗೆ ಕರ್ಕೊಂಬಂದು ಕೂರಿಸ್ತಾರೆ. ಪುರೋಹಿತರು ಮಂತ್ರ ಹೇಳೋದಕ್ಕೆ ಶುರು ಮಾಡ್ಬಿಡ್ತಾರೆ. karna ಅವರು ಕೊನೆಗೆ ನಿಧಿ ಮುಖನೇ ನೋಡ್ತಾ ನಿತ್ಯಾಗೆ ತಾಳಿ ಕಟ್ಟೆ ಬಿಡ್ತಾರೆ. ನಿಧಿ ಮತ್ತೆ karna ಇಬ್ರು ಕೂಡ ಇವಾಗ ದೂರ ಆಗಿದ್ದಾರೆ. ನಿಧಿಗೂ ಏನ್ ಹೇಳ್ಬೇಕಂತ ಗೊತ್ತಾಗದೆ ಕಣ್ಣೀರಾಗ್ತಾ ಒಳಗೆ ನೋವನ್ನ ನುಂಗ್ಕೊಳ್ತಾ ಇರ್ತಾರೆ. karna ಅವರು ಕೂಡ ವಿಧಿ ಇಲ್ಲದೆ nitya ಅವ್ರಿಗೆ ತಾಳಿನ ಕಟ್ಬಿಡ್ತಾರೆ. ನಂತರ ತಾಳಿ ಕಟ್ಟಿದ ಮೇಲೆ nitya ಅವ್ರನ್ನ karna ಅವರು ಸಪ್ತಪದಿ ತುಳಿಯೋದಿಕ್ಕೆ ಅಂತ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ nitya ಅವ್ರಿಗೆ ಕಾಲು ಸ್ಕಿಪ್ ಆಗ್ಬಿಡುತ್ತೆ. ಸದ್ಯದಲ್ಲಿ ಬೀಳೋ ಅಷ್ಟರಲ್ಲಿ karna ಅವರು ಕೂಡ ಕೈನ ಇಟ್ಕೊಂಡ್ಬಿಡ್ತಾರೆ. ಹಿಂದೆಯಿಂದ ನಿಧಿ ಅವರು ನಿತ್ಯನ ಕೈ ಹಿಡ್ಕೊಂಡ್ಬಿಡ್ತಾರೆ. ಈ ರೀತಿ ಆಗಿರೋದು ಒಂದು ಮಹಾ ತಿರುವು ಆಗಿದೆ. ಅಂದ್ರೆ karna ಅವ್ರಿಗೆ nitya ಮತ್ತೆ ನಿಧಿ ಇಬ್ರು ಹೆಂಡತಿ ಆಗ್ತಾರಾ, ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇದೆಲ್ಲ ನೋಡ್ತಾ ಇದ್ರೆ karna ಅವರಿಗೆ ಇಬ್ರು ಕೂಡ ಹೆಂಡತಿ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.